ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಇವತ್ತು ಅತ್ಯಂತ ಸಂತೋಷದ ಒಂದು ಸಂದರ್ಭದಲ್ಲಾಗಿದೆ ನಾವಿಲ್ಲಿ ಬಂದು ಸೇರಿರುವುದು. ನಮ್ಮ ಹಿಂದೆ ಕಾಣುತ್ತಿರುವ ವಿಶಾಲವಾದ ಈ 8 ಎಕರೆ ಜಮೀನು ಸುಮಾರು 1-1.5 ವರ್ಷದಿಂದ ನಾವು ನಮ್ಮ ಹಲವಾರು ಮಿತ್ರರ ಬಳಿಗೆ, ಹಲವಾರು ನಮ್ಮ ಹಿತೈಷಿಗಳ ಬಳಿಗೆ ಬಂದಿದ್ದೇವೆ, ಈ ಒಂದು ಜಮೀನು ನಮಗೆ ಖರೀದಿ ಮಾಡಬೇಕಂತ ಹೇಳಿ. ಅಂದರೆ ಈ ಪ್ರದೇಶಗಳಲ್ಲಿ, ಹಳ್ಳಿಗಳಲ್ಲಿ ಹಲವಾರು ಬಡ ಮಕ್ಕಳಿದ್ದಾರೆ. ಅವರಿಗೆ ಕುರ್ಆನ್ ಕಲಿಸಲು, ಅವರಿಗೆ ಆಧುನಿಕ ಶಿಕ್ಷಣವನ್ನು ಕೊಡಲು, ಅವರನ್ನು ಭವಿಷ್ಯದ ಉತ್ತಮ ಪ್ರಜೆಗಳಾಗಿ ನಮಗೆ ಬೆಳೆಸಲು ಬೇಕಾದ ಒಂದು ಶಿಕ್ಷಣ ಸಮುಚ್ಚಯ, ದೊಡ್ಡ ಒಂದು ಸಂಸ್ಥೆ ಇಲ್ಲಿ ಮಾಡಲಿಕ್ಕೆ ಬೇಕಾಗಿ ವಿಶಾಲವಾದ 8 ಎಕರೆ ಜಮೀನು ಖರೀದಿ ಮಾಡುವ ಕನಸಿನೊಂದಿಗೆ ನಾವು ಹಲವು ಜನರ ಬಳಿಗೆ ಬಂದಾಗ ಸುಮಾರು 100 ರೂಪಾಯಿಯಿಂದ ಹಿಡಿದು ಲಕ್ಷಗಳವರೆಗೆ ಹಲವಾರು ಮಂದಿ ಸಹಾಯ ಮಾಡಿದರು. ಅವರ ಸಹಾಯದ ಫಲವಾಗಿ ಇವತ್ತು ಅಲ್ಹಮ್ದುಲಿಲ್ಲಾ 8 ಎಕರೆ ಜಮೀನು ನಮ್ಮ Masdar Edu and Charity ಎಂಬ ಸಂಸ್ಥೆಯ ಹೆಸರಲ್ಲಿ ನಾವು ಇವತ್ತು ರಿಜಿಸ್ಟ್ರೇಷನ್ ಮಾಡಿ ಮುಗಿಸಿದ್ದೇವೆ ಎಂಬ ಸಂತೋಷ ವಾರ್ತೆಯನ್ನು ತಿಳಿಸಲಿಕ್ಕೆ ಬೇಕಾಗಿದೆ ನಾವು ಇಲ್ಲಿ ಬಂದಿರುವುದು. ಇನ್ನು ಇದರಲ್ಲಿ ದೊಡ್ಡ ದೊಡ್ಡ ಕಟ್ಟಡಗಳು ಬರಬೇಕಿದೆ, ನಮ್ಮ ಮಕ್ಕಳು ಇಲ್ಲಿ ಕಲಿತು ಬೆಳೆಯಬೇಕಿದೆ. ಅದರ ಬಳಿಕ ಅವರು ಕುಟುಂಬಕ್ಕೂ, ನಾಡಿಗೂ, ಸಮಾಜಕ್ಕೂ, ದೇಶಕ್ಕೂ ಒಳಿತಾಗುವ ಒಂದು ಉತ್ತಮ ಪ್ರಜೆಗಳಾಗಿ ಬೆಳೆಯಬೇಕಾಗಿದೆ. ಅಲ್ಲಾಹು ತಾಲ ತೌಫೀಕ್ ನೀಡಲಿ ಇನ್ಶಾ ಅಲ್ಲಾಹ್. ನಮ್ಮ ಇದಕ್ಕೆ ಬೇಕಾಗಿ ಸಹಾಯ ಮಾಡಿದ ಬಹಳಷ್ಟು ಜನರಿದ್ದಾರೆ, ಅವರನ್ನೆಲ್ಲ ಈ ಸಂದರ್ಭದಲ್ಲಿ ಸ್ಮರಿಸ್ತಾ ಇದ್ದೇವೆ.
ಅಲ್ಹಮ್ದುಲಿಲ್ಲಾ, ನಾವಿವತ್ತು ಗಂಗಾವತಿಯ ಗಡ್ಡಿ, ಈ ಗಡ್ಡಿ ಎಂಬ ಪ್ರದೇಶದಲ್ಲಿ ನಾವು ತಮಗೆಲ್ಲರಿಗೂ ಈ ಮೊದಲೇ ತಿಳಿಸಿರುವಂತೆ ಈ ಪ್ರದೇಶದಲ್ಲಿ 8 ಎಕರೆಯಷ್ಟು ವಿಶಾಲವಾದ ಈ ಭೂಮಿಯನ್ನು ಖರೀದಿ ಮಾಡಿ ಇವತ್ತು ರಿಜಿಸ್ಟರ್ ಮಾಡಿ ಆಯಿತು ನಮ್ಮ ಸಂಸ್ಥೆಗೆ.
ರೆಡ್ಡಿ
ಅಲ್ಹಮ್ದುಲಿಲ್ಲಾ, ತುಂಬ ಸಂತೋಷವೆನಿಸ್ತಾ ಇದೆ. ನಿಮ್ಮೆಲ್ಲರ ಸಹಕಾರ, ಎಲ್ಲರೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಸಹಕಾರ ಮಾಡಿದ್ದರಿಂದ ಈ ಒಂದು ದೊಡ್ಡ ಕೆಲಸ ಆಗಿದೆ. ಇನ್ಶಾಲ್ಲ ಇನ್ನು ಮುಂದಕ್ಕೆ ಒಂದು ವಿಶಾಲವಾದ ನಮ್ಮ ಮಕ್ಕಳಿಗೆ ಬೇಕಾಗಿ ಕಲಿಯುವಂಥ ಎಲ್ಲ ವ್ಯವಸ್ಥೆಗಳಾಗಬೇಕು, ಬೇರೆ ಬೇರೆ ಕಟ್ಟಡಗಳಾಗಬೇಕು, ಎಲ್ಲ ವ್ಯವಸ್ಥೆಗಳಾಗಬೇಕು. ನಿಮ್ಮೆಲ್ಲರ ಸಹಕಾರ ನಮಗೆ ಬೇಕು. ಅಲ್ಹಮ್ದುಲಿಲ್ಲಾ, ಇವತ್ತು ನಮ್ಮ ಜೊತೆಗೆ ನಮ್ಮ ಮೆಹಬೂಬ್ ಸಾಹೇಬ್ ಬಸಪಟ್ಟಣದವರಿದ್ದಾರೆ, ನಮ್ಮ ನಾಯಕರು, ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರು. ಅದರಂತೆ ನಮ್ಮ ಸಂಸ್ಥೆಯ ಮುಖ್ಯಸ್ಥರಾದಂತಹ ಜನರಲ್ ಮ್ಯಾನೇಜರ್ ಆದಂತಹ ಹುಸೈನ್ ನವಾಜ್ ಹುಸೈನ್ ಸೈಯದ್ ತಂಗಳರವರು ಕೂಡ ಇದ್ದಾರೆ, ಹೂಡೆಯವರು.
ಸೈಯದ್ ಹಸನ್
ಅದರಂತೆ ನಮ್ಮ ಸಿನಾನ್ ಸಖಾಫಿ ಉಸ್ತಾದರವರು ನಮ್ಮ ಎಕ್ಸಿಕ್ಯೂಟಿವ್ ಮೆಂಬರ್.
ಸಿನಾನ್.
ಅದರಂತೆ ನಮ್ಮ ಈ ಸಂಸ್ಥೆಯ ಗಂಗಾವತಿ ಸಂಸ್ಥೆಯ ಪ್ರಾಂಶುಪಾಲರಾದಂತಹ ಅಲ್ತಾಫ್ ಮೊಯಿನಿ ಉಸ್ತಾದರು ಮತ್ತು ನಮ್ಮ ಹಾಫಿಲ್ ಉಸ್ತಾದರವರು ಹಾಗೂ ನಮ್ಮ ಈ ಜಾಗವನ್ನು ನಮಗೆ ಕೊಟ್ಟಂತಹ ತಲ್ಹಾ ಸಾಹಿಬ್ರವರು ಕೂಡ ಇದ್ದಾರೆ. ಮತ್ತು ಅದರಂತೆ ನಮ್ಮ ಉಸ್ತಾದರವರು, ನಮ್ಮ ಕಾಲೇಜಿನ ನಮ್ಮ ಈ ಸಂಸ್ಥೆಯಲ್ಲಿ ಶಿಕ್ಷಕರಾದಂಥ ಉಸ್ತಾದರವರು ಎಲ್ಲರೂ ಕೂಡ ಬಂದು ಒಂದು ಸಂತೋಷದ ಗಳಿಗೆಯಲ್ಲಿ ಹಂಚಿಕೊಳ್ತಾ ಇದ್ದೇವೆ.
ನಿಮ್ಮೆಲ್ಲರ ಸಹಕಾರ ಮುಂದೆ ಇರಲಿ. ಒಂದು ದೊಡ್ಡ ಒಂದು ಶಿಕ್ಷಣ ಸಮುಚ್ಚಯವಾಗಿ ಇದು ಬೆಳೆದು ಈ ಪ್ರದೇಶಕ್ಕೆ, ಈ ಜಿಲ್ಲೆಗೆ, ಈ ಕೊಪ್ಪಳ ಜಿಲ್ಲೆ ಇದು, ಈ ಪರಿಸರದ ಎಲ್ಲ ಜಿಲ್ಲೆಗಳಿಗೂ ಕೂಡ ಒಂದು ದೀನಿ ಮತ್ತು ದುನಿಯಾ ನಮ್ಮ ಮಕ್ಕಳಿಗೆ ಕಲಿಯತಕ್ಕಂಥ ಒಂದು ಒಳ್ಳೆಯ ಕೇಂದ್ರವಾಗಿ ಅಲ್ಲಾಹ್ ಒಂದು ಮರ್ಕಜ್ ಆಗಿ ಅದನ್ನು ಬೆಳೆಸಲಿ ಎಂದು ದುಆ ಮಾಡ್ತೇನೆ. ಇದಕ್ಕೆ ಸಹಕಾರವನ್ನು ಕೊಟ್ಟ ಬೇರೆ ಬೇರೆ ರೀತಿಯಲ್ಲಿ ಸಹಕರಿಸಿದಂತಹ ನಮ್ಮ ಈ ಊರಿನ ಮತ್ತು ಪರ ಊರಿನ ಎಲ್ಲರಿಗೂ ಕೂಡ ಅಲ್ಲಾಹು ದೀರ್ಘಾಯುಷು, ಆಯುರ, ಆರೋಗ್ಯ, ಸುಖ, ಸಂಪತ್ತು, ಸಮೃದ್ಧಿಯನ್ನು ಮತ್ತು ಆಖಿರತ್ತರಲ್ಲಿ ಒಂದು ವಿಶಾಲವಾದ ಜನ್ನತ್ತಿನಲ್ಲಿ ಒಂದು ವಿಶಾಲವಾದ ಕಟ್ಟಡವನ್ನು, ವಿಶಾಲವಾದ ಜಗವನ್ನು ಅಲ್ಲಾಹು ಕರುಣಿಸಲಿ. ಅಲ್ಲಾಹು ಎಲ್ಲರಿಗೂ ಕೂಡ ಖೈರು, ಬರ್ಕತ್, ಇಜ್ಜತ್ತು, ರಹಮತ್, ಸಂತೋಷವನ್ನು ಅಲ್ಲಾಹು ನೀಡಿ ಅನುಗ್ರಹಿಸಲಿ. ಇನ್ಶಾ ಅಲ್ಲಾ ಮುಂದಕ್ಕೆ ನಾವು ನಿಮ್ಮ ಜೊತೆ ನಮ್ಮ ಜೊತೆ ನೀವೆಲ್ಲ ಇರಬೇಕು, ಒಟ್ಟಾಗಿ ನಾವು ಕೆಲಸ ಮಾಡೋಣ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾતુಹು.
ಅಲ್ಹಮ್ದುಲಿಲ್ಲಾ, ಈ ತನಕ ಇಲ್ಲಿನ ನಮ್ಮ ಗಂಗಾವತಿಯ ಮಕ್ಕಳು ಕಲಿತಾ ಇದ್ದದ್ದು ಈ ಪಕ್ಕದಲ್ಲಿರುವ ಒಂದು ತಗಡು ಶೀಟಿನಲ್ಲಾಗಿದೆ. ಈ ತಗಡು ಶೀಟಿನ ಒಳಗಾದರೂ ಅಂದರೆ ಬಿಸಿಲಲ್ಲಿ ವಿಪರೀತವಾದ ಬಿಸಿಲು, ಚಳಿಯಲ್ಲಿ ಸಹಿಸಲಾಗದ ಚಳಿ, ಎರಡು ಕೂಡ ಸಹಿಸಿಕೊಂಡಾಗಿದೆ ಉಸ್ತಾದುಗಳು ಮಕ್ಕಳು ಇಲ್ಲಿ ಬೆಳೆದದ್ದು. ಆದರೂ ಕೂಡ ಮಕ್ಕಳು ಹಾಫಿಲಾದ ಮಕ್ಕಳಿದ್ದಾರೆ. PUCಯಲ್ಲಿ ಸೈನ್ಸ್ನಲ್ಲಿ ತಾಲೂಕಿನಲ್ಲಿ ಪ್ರಥಮ ಸ್ಥಾನವನ್ನು ಪಡೆದ ರ್ಯಾಂಕ್ ಸ್ಟೂಡೆಂಟ್ಸ್ಗಳು ಮಕ್ಕಳಿದ್ದಾರೆ. ಹಳ್ಳಿಯ ಮಕ್ಕಳಾದರೂ ಕೂಡ ದೊಡ್ಡ ಸಾಧನೆಯನ್ನು ಆ ಪುಟ್ಟ ತಗಡು ಶೀಟಿನ ಒಳಗೆ ಮಾಡಿದ್ದಾರೆ.
ರಾಷ್ಟ್ರೀಯ ಪ್ರಶಸ್ತಿಗಳನ್ನು ರಾಷ್ಟ್ರ ಮಟ್ಟದಲ್ಲಿ.
ಇನ್ನು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟಗಳಲ್ಲಿ, ಸಾಹಿತ್ಯೋತ್ಸವದಲ್ಲಿ, SSFನ ಸಾಹಿತ್ಯೋತ್ಸವದಲ್ಲಿ ರಾಜ್ಯ ರಾಷ್ಟ್ರ ಮಟ್ಟಗಳಲ್ಲಿ ಪ್ರಥಮ ಸ್ಥಾನವನ್ನು ಪಡೆದ ಬಂದ ಮಕ್ಕಳಿದ್ದಾರೆ. ಅಲ್ಹಮ್ದುಲಿಲ್ಲಾ. ಇನ್ನು ಆ ಶೀಟಿನಿಂದ ಬಿಡುಗಡೆಯಾಗಿ ಅವರಿಗೆ ಒಂದು ಸುಂದರವಾದ ಸುಸಜ್ಜಿತವಾದ ಕಟ್ಟಡ ಇಲ್ಲಿ ಆಗಬೇಕು, ಕಲಿತು ಬೆಳೆಯಬೇಕು. ಅದಕ್ಕಾಗಿ ನಿಮ್ಮ ಸಹಕಾರ ಸಹಾಯ ಇನ್ನೂ ಕೂಡ ಈ ಮೊದಲಿಗಿಂತಲೂ ಉತ್ತಮವಾದ ರೀತಿಯಲ್ಲಿ ಬೇಕು. ಅಲ್ಲಾಹು ಕಬೂಲ್ ಮಾಡಲಿ. ಅಸ್ಸಲಾಮು ಅಲೈಕುಮ್.